ಹರ ಓಂ ನಮಃ ಶಿವಾಯ. ಹರ ಓಂ ನಮಃ ಶಿವಾಯ. ಹರ ಓಂ ನಮಃ ಶಿವಾಯ. ವರಸಿದ್ಧಿ ವಿನಾಯಕ ಪಾರ್ವತಿ ಪರಮೇಶ್ವರರ ಪ್ರಸನ್ನ ಪಂಚಾಚಾರ್ಯರ ಜಗದೀಶ್ವರನ ಉದ್ಭವಿಸಿ ಹರಿ ಹರಿಯ ನವಬ್ರಹ್ಮರೋಳ್ ಮೇಲಾದ ಗುರುಳದಕ್ಷ ಬ್ರಹ್ಮನ ಶಿರವನ್ನೆರೆದಂತಹ ವೀರಭದ್ರ ವೀರಭದ್ರ ಎಂಬೆನ್ನುವ ಕೂಗಿಗೆ ಪಟ್ಟ ಬಯಲವಳು ತಟ್ಟನೆ ಆಡಿ ಬಂದು ವೀರ ಕೇಕೆಯನ್ನ ಹಾಕುತ್ತ ಅಲರೇ ಒಬ್ಬರೇ ರುದ್ರ, ನಂಬಿ ಬಂದಂತಹ ಭಕ್ತರನ್ನ ರಕ್ಷಿಸುವಂತಹ ಕಲಿಯುಗದ ಕಾಮಧೇನು, ಭವ ಕೊಲಿದ ಶರಭ ನೀನು, ಜಗದೇಕ ವೀರ ನೀನು. ವೀರಭದ್ರೇಶ್ವರನ ಅಡಿದಾವರೆಗಳಿಗೆ ವಂದಿಸುತ್ತ ಅಲರೇ, ಈ ಪವಿತ್ರವಾದ ಭಾದ್ರಪದ ಮಾಸ ಮಂಗಳಕರವಾದ ಮಂಗಳವಾರದ ಶುಭ ದಿವಸದಂದು ಮಾಸ್ತೇನಹಳ್ಳಿಯ ಗ್ರಾಮದ ಕ್ಷೇತ್ರಾಧೀಶನಾದಂತಹ, ಕ್ಷೇತ್ರದ ಅಧಿಪತಿಯಾದಂತಹ ರಾಜಾದಿರಾಜ ರಾಜ ಪರಮೇಶ್ವರ ರಾಜಗಂಭೀರ ವೀರಶೈವರ ಕುಲ ತಿಲಕ ವೀರಶೈವ ಮತ ಸ್ಥಾಪಕ ಅಖಿಲಾಂಡ ಕೋಟಿ ಭುವನ ಬ್ರಹ್ಮಾಂಡ ನಾಯಕ ವರಗುರು ವೀರಭದ್ರೇಶ್ವರನ ಅಡಿದಾವರೆಗಳಿಗೆ ವಂದಿಸುತ್ತ ಈ ಪವಿತ್ರವಾದ ಶುಭ ದಿವಸದಂದು ವೀರಭದ್ರೇಶ್ವರನು ಉದ್ಭವಿಸಿದ ದಿನ. ಅಂತಹ ವೀರಭದ್ರೇಶ್ವರ ಜಯಂತ್ಯೋತ್ಸವವನ್ನ ಈ ಮಾಸ್ತೇನಹಳ್ಳಿ ಎಂಬ ಸ್ವಗ್ರಾಮದಲ್ಲಿ ವೀರಭದ್ರೇಶ್ವರ ನೆಲೆಸಿರುವ ಈ ಪುಣ್ಯ ಬೀಡಿನಲ್ಲಿ ವೀರಭದ್ರೇಶ್ವರ ಜಯಂತ್ಯೋತ್ಸವನ ಆಚರಿಸುತ್ತಿದ್ದಾರೆ. ಸಮಸ್ತ ಭಕ್ತಾದಿಗಳನ್ನ ವೀರಭದ್ರೇಶ್ವರರ ರಕ್ಷಿಸಲಿ ಎಂದೆಂಬುದಾಗಿ ನುಡಿಯುತ್ತಾ ವಾದ್ಯ ವೈಭವಗಳನ್ನ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ ಎಂದೆನ್ನುವ ಕೂಗಿಗೆ ವಾದ್ಯ ವೈಭವಗಳನ್ನ ವೀರಭದ್ರೇಶ್ವರ. ಹರ ಓಂ ನಮಃ ಶಿವಾಯ. ಅಲರೇ ಅಪ್ಪರೇ ರುದ್ರ ಮಹಾದೇವ ದೇವ ರುದ್ರಸ್ಯ ತನಯೋ ರೌದ್ರ ಶೂಲಾಸಕ್ತ ಮಹಾಕರಃ ವೀರಭದ್ರ ಮಹಾತೇಜೋ ಸನ್ನಿವಹ ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ರುದ್ರಂ ರುದ್ರಗಣಾಧೀಶಂ ವೀರಭದ್ರ ಮಹಂ ಭಜೆ. ಅಲರೇ ಎದರಿಸುವವರು ಹಲವರು, ಎದರಿಕೊಳ್ಳುವವರು ಕೆಲವರು. ಎದರಿಸುವವರು ಹಲವರು, ಎದರಿಕೊಳ್ಳುವವರು ಕೆಲವರು, ಎದರದೆ ನಿಂತವರು ವೀರಭದ್ರೇಶ್ವರನ ಭಕ್ತರು, ವೀರಶೈವರು. ಅಲರೇ ರುದ್ರ, ಅಪ್ಪರೇ ರುದ್ರ. ಅಂತಹ ವೀರಶೈವರ ಕುಲತಿಲಕ ವೀರಭದ್ರೇಶ್ವರನಿದಾವರಗಳಿಗೆ ವಂದಿಸುತ್ತ ವಾದ್ಯ ವೈಭವಗಳನ್ನ ಎಂತ ನಡೆಸುತ್ತಿದ್ದಾರೆ.